ಎ ಸೆಕ್ಷನ್. ನಮ್ಮ ಹೆಸರು ನಂದಿನಿ ಅಂತ. ನಾವು ಜ್ಯೂಸ್ ಸೆಂಟರ್ ಇಟ್ಟಿದ್ದೀವಿ. ಪಾನಿಪುರಿ, ಚಾಟ್ ಚಾಟ್ ಐಟಮ್ಸ್ ಎಲ್ಲ ಇದೆ. ಮಸಾಲ ಐಟಮ್, ಫ್ರೂಟ್ ಬೌಲ್ ಅಲ್ಲಿ ಇದೆ. Juice item, lemon juice, mixed fruit, ಬಾದಾಮಿ. ಸ- ಪರವಾಗಿಲ್ಲ, ನಮಗೆಲ್ಲ ಸೇಲ್ ಆಗಿದೆ. ಫ್ಯೂಚರಲ್ಲಿ ನಾವು ಏನಾದರೂ ಬಿಸ್ನೆಸ್ ಮಾಡಿದ್ರೆ ಪರವಾಗಿಲ್ಲ, ಲಾಭ ಬರುತ್ತೆ.
ಎಷ್ಟು ಬಂಡವಾಳ ಹಾಕಿದ್ದೀರಾ?
ಸಾವಿರದ ತೌಸಂಡ್ ಫೈವ್ ಹಂಡ್ರೆಡು. ಇವಾಗ ನಮಗೆ ತ್ರೀ ತೌಸಂಡ್ ಮೇಲೇನೆ ಬಂದಿದೆ.
ಪ್ರಾಫಿಟ್ ಚೆನ್ನಾಗಿದೆಯಾ?
ಪ್ರಾಫಿಟ್ ಚೆನ್ನಾಗಿ.
Second year B B A. ನಾನು ಎಳ್ನೀರು ಅಂಗಡಿ ಇಟ್ಟಿದ್ದೆ. ಫೋರ್ ಹಂಡ್ರೆಡ್ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಏನು ಲಾ ನಷ್ಟ ಏನಿಲ್ಲ, ಪ್ರಾಫಿಟ್ ಬಂದಿದೆ.
ಹಾಂ, ಹೇಳಮ್ಮ.
ಫ್ಯಾನ್ಸಿ ಸ್ಟೋರ್ ಹಾಕೊಂಡಿದ್ವಿ ಸರ್. ಇದರಿಂದ ಏನಂದ್ರೆ ನಾವು ಓನಾಗಿ ಪ್ರಿಪೇರ್ ಮಾಡಿ ಹಾಕಿದ್ವಿ ಸರ್. ಅದು ಯಾವ ಥರ ನಾವು ಓನಾಗಿ ಪ್ರಿಪೇರ್ ಮಾಡಿದ್ರೆ ಯಾವ ಥರ ಸೇಲ್ ಆಗುತ್ತೆ ಅನ್ನೋದು ನಮ್ಮ
ಓನಾಗಿ ಮಾಡಿದ್ದೀರಾ? ಏನೇನು ಓನಾಗಿ ಮಾಡಿದ್ದೀರಾ?
ಬ್ಯಾಂಗಲ್ಸ್.
ಇದೆಲ್ಲ ಓನಾಗಿ ಮಾಡಿರೋದಾ? ಇದ್ರ ಬಗ್ಗೆ ನಿಮ್ಗೆ ಮೊದಲು ಮೊದಲು ಗೊತ್ತಾ ಹೆಂಗೆ ಮಾಡೋದಂತ?
ಹಾಂ, ಗೊತ್ತು ಸರ್.
ಹೌದಾ?
ಫೋನಲ್ಲಿ ನೋಡಿ ಕಲ್ತ್ಕೊಂಡಿದ್ವಿ ಸರ್.
ಹಾಂ, ಹೌದಾ?
ಇವಾಗ ಯೂಸ್ ಆಯ್ತು ಸರ್.
ವ್ಯಾಪಾರ ಹೆಂಗಿದೆ? ಸೇಲ್ಸ್ ಎಲ್ಲ ಚೆನ್ನಾಗಾಗಿ?
ಪರವಾಗಿಲ್ಲ ಸರ್.
ಹಾಂ ಹ್ಞೂ
B Com A section final year sir. ನಾವು ಇವಾಗ S L H panipuri centre, panipuri ಅದೇ ಯಾವ ರೀತಿ ಸೇಲ್ಸ್ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಸೇಲ್ಸ್ ಇದು ಮಾಡಬೇಕಂದ್ರೆ ಅದಕ್ಕೆ ನಾವು ಪಾನಿಪುರಿ, ನಮ್ಮ ಫ್ರೆಂಡ್ಸು ನಾವೆಲ್ಲ ಪಾನಿಪುರಿ ಅಂಗಡಿ ಇಡ್ಬೇಕಂತ ಚೂಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಇಡಬೇಕು ಅಂತ ಫಿಕ್ಸ್ ಆಗಿ ಇವಾಗ ಈ ಥರ ಮಾಡಿದ್ವಿ.
ಹ್ಞೂ
ಬಟ್ ಕಸ್ಟಮರ್ಸು ಎಲ್ಲ ಅಟ್ರಾಕ್ಟ್ ಆಗಬೇಕು ಅಂತ ಈ ರೀತಿ ಮಾಡಿದ್ವಿ.
ಹಾಂ, ಸೇಲ್ಸ್ ಹೆಂಗಿದೆ ವ್ಯಾಪಾರ?
ಪರವಾಗಿಲ್ಲ ಸರ್.
ಹೌದಾ?
ಇಷ್ಟವರೆಗೂ ಮೂರು ನಾಲ್ಕು ಸಲ ಪುರಿ ತರ್ತಾನೆ ಇದ್ದೀವಿ, ಮಿಕ್ಚರು ಎಲ್ಲನ ತರ್ತಾನೆ ಇದ್ದೀವಿ, ಸೇಲ್ ಆಗ್ತಾನೆ ಇದೆ.
ಹೌದಾ? Good, very good.
ಪರವಾಗಿಲ್ಲ ಸರ್, ಪ್ರಾಫಿಟ್ ಬೆನಿಫಿಟೇ ಬಂದಿದೆ ಸರ್.
Okay, thank you.
ನನ್ನ ಏನು ಬೇಕಾ? ನನ್ನ ಹೆಸರು ಕೆ ಎನ್ ದ್ವಾರಕೀಶ್ ಕೃಷ್ಣ ಅಂತ. ಇವತ್ತು ನಾವು ಜಿ ಎಫ್ ಜಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಸಂತೆ ದಿನಾನ ಹಮ್ಮಿಕೊಂಡಿದ್ದೀವಿ, ಅಂದರೆ ಸೇಲ್ಸ್ ಡೇ ಅಂತ. ಇವತ್ತು ಇವರ ಎಲ್ಲರಲ್ಲಿ ಎಲ್ಲರೂ ಕಾಮರ್ಸ್ ಡಿಪಾರ್ಟ್ಮೆಂಟ್ ಎಲ್ಲ ಮಾಡಲೇಬೇಕು. ಅದನ್ನು ನಾವು ಮಾಡಿದ್ವಿ. ತುಂಬ ಖುಷಿ ಆಗ್ತಿದೆ ಮಾಡೋದು ಮಾಡಿ ಮಾಡಿದ್ದಕ್ಕೆ. ತುಂಬ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ಇದರಿಂದ ತುಂಬ ಹೆಲ್ಪ್ಫುಲ್ ಇದೆ, ಮುಂದೆ ಮುಂದೆ ಲೈಫಲ್ಲಿ ಗೊತ್ತಾಗುತ್ತೆ.
ಓ, ಪ್ರಾಫಿಟ್ ಲಾಸ್ ಹೆಂಗಂತ.
ಮತ್ತು ಕಾಲೇಜಲ್ಲೆಲ್ಲ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಅದರಿಂದ ರಿಸಲ್ಟ್ ಏನು ಬರುತ್ತೆ ಅಂತ ನೋಡಬೇಕು.
ಇದರಿಂದ ನಿಮಗೇನು ಮಾರ್ಕ್ಸನ್ನು ಕೊಡ್ತಾರಾ?
ಹ್ಞೂ, ಕೊಡ್ ಇಂಟರ್ನಲ್ ಮಾರ್ಕ್ಸ್, certificate,
ಮಾರ್ಕ್ಸು, ಇಂಟರ್ನಲ್ಸ್ ಮಾರ್ಕ್ಸು ಅವರೆಲ್ಲ ಚೆನ್ನಾಗಿ ನೋಡ್ತಾರೆ.
ಹಾಂ,
ಅದರಿಂದ ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾರೆ. ಇವಾಗ ಯಾರು ಪಾರ್ಟಿಸಿಪೇಟ್ ಮಾಡಿ ಅವ್ರಿಗೆಲ್ಲ ಕೊಡ್ತಾರೆ.
ಏನೇ ನೀವೇನು ಅಂಗಡಿ ಹಾಕಿದ್ದೀರಾ?
fruits salad.
ನಾವು fruit mix fruit mix salad ಅಂತ ಇಟ್ಟಿದ್ವಿ.
ಹಾಂ, ಆಗೋಯ್ತಾ?
ಹಾಂ.
ಹ್ಞೂ, ಆಗೋಯ್ತು, ಸೇಲ್ ಆಗೋಯ್ತು.
Thank you. ನಮಸ್ತೆ.
ನಮ್ಮ ಹೆಸರು ಬಾಲಾಜಿ ಪಿ ಅಂತ. ನಮ್ಮದು ಮುಳಬಾಗಿಲು ಅಂಬೇಡ್ಕರ್ ನಗರ.
ಹ್ಞೂ
First year B com, G F G C ನಮ್ಮ ಕಾಲೇಜ್ ಹೆಸರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅಂತ.
ಹ್ಞೂ ಹ್ಞೂ
ಇವಾಗ ನಾವು ಫ್ರೂಟ್ಸ್ ಅಂಗಡಿ ಇಕ್ಕಿದ್ವಿ. ಅದರಲ್ಲಿ ಸೇಲ್ಸಲ್ಲಿ ಪ್ರಾಫಿಟು ಲಾಸ್ ಅಂತ ಅದು ಬರೋದು ಅದು ಕಾಮನ್ನೇ.
ಹ್ಞೂ
ಆದ್ರೂ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗ್ತದೆ ಅದು ಹೆಂಗಂತ ಏನು. ಅದ್ರಿಗೆ ನಮ್ಗೆ ಇಂಟರ್ನಲ್ಸ್ ಮಾರ್ಕ್ಸ್ ಎಲ್ಲ ಕೊಡೋದು,
ಹ್ಞೂ
Certificates, prize money.
certificate ಎಲ್ಲ ಕೊಡ್ತಾರೆ, ಪ್ರೈಸ್ ಮನಿ ಎಲ್ಲ ಕೊಡ್ತಾರೆ.
ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಅಂತ B B S second year students. ನಾವು ಬೋಂಡ ಬಜ್ಜಿ ಮತ್ತು ವೆರೈಟೀಸ್ ಆಫ್ ಬೋಂಡ ಮಾಡಿದ್ದೀವಿ. ಆದರೆ ನಮಗೆ ಪ್ರಾಫಿಟ್ ಬರಲಿ ಬರದೇ ಇರಲಿ, ನಾವು ಯಾವ ಥರ ಸೇಲ್ ಮಾಡಬೇಕು, ಅದರಿಂದ ನಮ್ಗೆ ಯಾವ ಲಾಭ ಅಂತ ಹೇಳ್ತೀವಿ. ಅಂದರೆ ಸೇಲ್ಸ್ ಅಂದರೆ ನಾವು ಎಷ್ಟೋ ಅಮೌಂಟ್ ಇನ್ವೆಸ್ಟ್ ಮಾಡಿದ್ದೀವಿ, ಅದಕ್ಕೆ ಲಾಭ ಬರಬೇಕು ಅಂತ ನಾವು ಮಾಡ್ತೀವಿ.
ಬಟ್ ನಾವಿಲ್ಲಿ ಅಂದರೆ ನಾ ಲಾಭ ಬಂದರೂ ಪರವಾಗಿಲ್ಲ, ನಷ್ಟ ಬಂದರೂ ಪರವಾಗಿಲ್ಲ, ನಾವು ಹೆಂಗೆ ಕಲ್ತ್ಕೋಬೇಕು ಫಸ್ಟು ಸೇಲ್ಸ್ ಮಾಡೋದು, ಬೇರೆಯವ್ರು ಪರ್ಚೇಸ್ ಮಾಡೋವಾಗ ನಾವು ಹೆಂಗೆ ತಿಳ್ಕೊಬೇಕು ಅಂತೆಲ್ಲ.
ಕಸ್ಟಮರ್ನ ಹೆಂಗೆ ಅಟ್ರಾಕ್ಟ್ ಮಾಡ್ಕೋಬೇಕು, ಅವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಅವ್ರು ಸೇಲ್ಸ್ ಮಾಡಿದ್ದಾರೆ ಅಂತ ಅನ್ಕೋಬೇಕು, ಕಸ್ಟಮರ್ಸ್ಗೆ ಚೆನ್ನಾಗಿರ್ಬೇಕು ಅಂತ ಸರ್.
ಇದಕ್ಕೆ ಎಷ್ಟು ಬಂಡವಾಳ ಹಾಕಿದ್ದೀರಾ?
ಬಂಡವಾಳ ಫೈವ್ ಹಂಡ್ರೆಡ್ ಹಾಕಿದ್ದೀವಿ, ಏಯ್ಟ್ ಹಂಡ್ರೆಡ್ ಬಂದಿದೆ.
ಇದರಿಂದ.
ಎಲ್ಲ ಬೋಧಕ ಬೋಧಕೇತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆದರವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲು, ಕೋಲಾರ ಜಿಲ್ಲೆ. ಬಹುಶಃ ಇವತ್ತು ನಮ್ಮ ಕಾಲೇಜಿನಲ್ಲಿ ಸಂಭ್ರಮ, ಸಡಗರ, ವಿದ್ಯಾರ್ಥಿಗಳಲ್ಲಿ ಲವಲವಿಕೆ, ಆಸಕ್ತಿ ಮತ್ತೆ ಅವರ ಒಂದು ಸ್ಕಿಲ್ ಪ್ರದರ್ಶನವನ್ನು ಮಾಡ್ತಕ್ಕಂಥ ಒಂದು ಸಮಯ ಬಂದಿದೆ. ಏನಂತಂದ್ರೆ ಬಹಳ ಮುಖ್ಯವಾಗಿ ನಾವು ಇವತ್ತು ಸೇಲ್ಸ್ ಡೇ ಅನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನ ನಮ್ಮ ಕಾಲೇಜಿನ ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಆಯೋಜನೆ ಮಾಡಿದ್ದೇವೆ. ಎಲ್ಲ ಬೋಧಕರು, ಬೋಧಕೇತರರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳು ಯಾವ ರೀತಿ ಗ್ರಾಹಕರ ಬೇಡಿಕೆಗೆ ತಕ್ಕಂತೆ, ಅವರ ಒಂದು ಟೇಸ್ಟ್ಗೆ ತಕ್ಕಂತೆ, ಅಥವಾ ಯಾವ ರೀತಿಯಾಗಿ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಮೇಂಟೈನ್ ಮಾಡಿದ್ರೆ ನಮ್ಮ ಒಂದು ವಸ್ತುಗಳು ಆ ಒಂದು ಮಾರುಕಟ್ಟೆಯಲ್ಲಿ ಸೇಲ್ ಆಗ್ತವೆ ಅಂತಕ್ಕಂಥ ಒಂದು ಕಲೆಯನ್ನ, ಸ್ಕಿಲ್ಲನ್ನು ಇವತ್ತು ಅವರು ವೈಯಕ್ತಿಕವಾಗಿ ವ್ಯಕ್ತಪಡಿಸ್ತಕ್ಕಂಥ ಒಂದು ಪ್ರಾಕ್ಟಿಕಲ್ ದಿನ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ನಿಜವಾಗ್ಲೂ ಸುಮಾರು ಮೂವತ್ತೈದು ಅಂಗಡಿಗಳನ್ನ ಅವರು ಪ್ರಾರಂಭಿಸಿದ್ದಾರೆ. ಆ ಮೂವತ್ತೈದು ಅಂಗಡಿಗಳಲ್ಲೂ ಕೂಡ ಬಹುಶಃ ಬಂಡವಾಳ ಎಷ್ಟಿದೆಯೋ ಅದರ ಮೂರು ಪಟ್ಟು ಲಾಭವನ್ನು ಪಡೆದಿರ್ತಕ್ಕಂಥದ್ದು ಒಂದು ವಿಶೇಷತೆ. ಹಾಗಾಗಿ ಈ ಒಂದು ಸೇಲ್ಸ್ ಡೇ ಕಾಂಪಿಟಿಷನ್ ಅಲ್ಲಿ ಯಾವ ರೀತಿಯಾಗಿ ತಮ್ಮಲ್ಲಿ ಪ್ರತಿಭೆ ಇದ್ರೆ ಅಂತಹ ಒಂದು ಪ್ರತಿಭೆಯಿಂದ ನಾವು ಯಾವ ರೀತಿ ಮೇಲ್ ಬರ್ಬೋದು, ಯಾವ ರೀತಿ ನಾವು ಮಾರ್ಕೆಟಿಂಗ್ ಮಾಡ್ಬೋದು, ಅಥವಾ ಯಾವ ರೀತಿ ಇವತ್ತು ಏನು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ತರ ಹೋಗ್ಬೋದು ಮುಖ್ಯವಾಗಿರ್ತಕ್ಕಂಥ ಆರ್ಥಿಕ ಅಭಿವೃದ್ಧಿಯಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಮುಂಚೂಣಿಯಲ್ಲಿ ಬರ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಅವರು ಎಲ್ರಿಗೂ ಕೂಡ ಪ್ರಾಂಶುಪಾಲರಾಗಿ ನಾನು ಹೃ- ಹೃದಯಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿರ್ತಕ್ಕಂಥ, ಲೀಡ್ ತೆಗೆದುಕೊಂಡಿರ್ತಕ್ಕಂಥ commerce department H O D ಆಗಿರ್ತಕ್ಕಂಥ ಶ್ರೀಮತಿ ಪ್ರೇಮಾವತಿ ಮತ್ತು ಶ್ರೀ ಸುನಿಲ್ ಕುಮಾರ್ ರವರು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮಿತ್ರರಾದಂಥ ಎಸ್ ಆರ್ ವೆಂಕಟೇಶಪ್ಪ, ಹಿರಿಯರಾದಂತಹ ನಮ್ಮ ಬಿ ಆರ್ ದೇವರಾಜ್ ಮತ್ತೆ ಡಾಕ್ಟರ್ ಮಧುಸೂದನ್, ಜಿ ಮುನಿಯಂಕಟಪ್ಪ, ಜಗನ್ನಾಥ್ ಮುಂತಾದ ಅನೇಕರು ನಮ್ಮಲ್ಲಿ ಎಲ್ಲ ಬೋಧಕ ಬೋಧಕೇತರರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು.
ಆ, ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕಾಲೇಜಲ್ಲಿ ಸಂತೆ ಟೂ ತೌಸಂಡ್ ನೈನ್ಟೀನ್ ಟ್ಯಾಗ್ಲೈನ್ ಏನಪ್ಪಾ ಅಂತಂದ್ರೆ ಲರ್ನ್ ಟು ಅರ್ನ್, ಅಂದ್ರೆ ಸಂಪಾದನೆ ಮಾಡೋದನ್ನ ಕಲೀರಿ ಅಂತ ಹೇಳ್ಬಿಟ್ಟು ನಾವೊಂದು ಸೇಲ್ಸ್ ಡೇನ ಮಾಡ್ತಾ ಇದೀವಿ. ಆ, ಇದು ಮುದ್- ಮೂಲಕ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ಕಾಮರ್ಸ್ ಮಕ್ಕಳು, ಕಾಮರ್ಸ್ ಅಂದ್ರೆ nothing but buying and selling of goods and services ಅಂತ ನಾವೆಲ್ಲರಿಗೂ ಗೊತ್ತು. ಆದ್ರೆ ಆ, ಎಲ್ಲರಿಗೂ ಬೈಯಿಂಗ್ ಗೊತ್ತು, ಒಂದ್ ರೂಪಾಯಿ ಜಾಬಲ್ಲಿ ಎಲ್ಲರೂ ಬೈ ಮಾಡ್ತಾರೆ. ಆದ್ರೆ ಒಂದ್ ರೂಪಾಯಿ ಹೊರತು ಸೇಲ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಆ ಒಂದು ಅನುಭವನ ನಮ್ಮ ಮಕ್ಕಳಿಗೆ ಕೊಡೋಣ. ಅವ್ರು ಬರೀ ಬುಕ್ಸ್ ಅಲ್ಲಿ ಮಾತ್ರ ತಿಳ್ಕೊಂಡಿರ್ತಾರೆ, ನಿಜವಾದ ಒಂದು ಅನುಭವ ಅವ್ರಿಗೆ ಗೊತ್ತಿರಲ್ಲ. ಆ ಅನುಭವನ ಅವರಲ್ಲಿ ಮೂಡಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಉದ್ದೇಶ ಆ, ಆಗಿತ್ತು. ಮತ್ತೆ ಸುಮಾರು ನಮ್ಮ ಪ್ರಾಂಶುಪಾಲರು ಹೇಳ್ದಂಗೆ ಮೂವತ್ತೈದು ಅಂಗಡಿಗಳು ಬಂದಿದ್ದಾವೆ, ತುಂಬಾ ಯಶಸ್ವಿಯಾಗಿ ಇದ್ ನಡೀತಾ ಇದೆ. ಇದಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಕಾಲೇಜಿನ ಮ್ಯಾನೇಜ್ಮೆಂಟು, ಸಿಬ್ಬಂದಿ, ಪ್ರಾಂಶುಪಾಲರು, ಆಮೇಲೆ ನಮ್ಮ ಡಿಪಾರ್ಟ್ಮೆಂಟ್ನ ಹೆಡ್ ಆಗಿರ್ಬೋದು, ನಮ್ಮೆಲ್ಲ ಗೆಸ್ಟ್ ಫ್ಯಾಕಲ್ಟೀಸು, ನಮ್ಮ ಬೋಧಕ ಬೋಧಕೇತರಿಂದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ತೆ, ಆ, ನಾನು ಕಾಮರ್ಸ್ ಡಿಪಾರ್ಟ್ಮೆಂಟ್ ಹೆಚ್ ಆಗಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಸೇಲ್ಸ್ ಡೇ ನಾವು ಫಸ್ಟ್ ಟೈಮ್ ಹಮ್ಮಿಕೊಂಡಿದ್ದು. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಸ್ಟೂಡೆಂಟ್ಸ್ ಕಡೆಯಿಂದ ಇರ್ಬೋದು, ಮತ್ತೆ ಫ್ಯಾಕಲ್ಟಿ ಕಡೆಯಿಂದ ಇರ್ಬೋದು, ಮತ್ತೆ ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ಅನ್ನು ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹೀಗೆ ನಮಗೆ ಸಕ್ಸಸ್ಫುಲ್ ಆಗಿ ಬಂದು ನೆಕ್ಸ್ಟ್ ಕೂಡ ಇದನ್ನ ನಾವು ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಳ್ತೀವಿ.
ಎಲ್ ಎಲ್ಲರಿಗೂ ಎಲ್ಲರಿಗೂ ವಂದನೆಗಳು. ಇವತ್ತು ಪ್ರಥಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ವತಿಯಿಂದ ಇವತ್ತು ಸೇಲ್ಸ್ ಡೇಯನ್ನು ಹಮ್ಮಿಕೊಂಡಿದ್ದೆವು. ಅದರಲ್ಲಿ ನಾವು ನಮ್ಮ ಅಂಗಡಿಯಲ್ಲಿ ವಿಧ ವಿಧ ದೋಸೆ ವಿಧ ವಿಧ ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ವಡೆ, ಬೀಡ ಇನ್ನೂ ಮುಂತಾದ ವಸ್ತುಗಳನ್ನು ಮಾರಾಟ ಮಾಡಿದ್ದೇವೆ. ನಮ್ಮ ಸ್ನೇಹಿತರು ಸಹ ಅವರು ಎಲ್ಲವನ್ನು ಕೊಂಡುಕೊಂಡು ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಎಲ್ಲರಿಗೂ ಸಹ ಧನ್ಯವಾದಗಳು.
ಕಮ್ ಬಿ ಸೆಕ್ಷನ್ ನಾವು ಹುಡುಗರು. ನಮ್ಮ ಟೀಮ್ ಫೈವ್ ಮೆಂಬರ್ಸು. ನಮ್ಮ ಹೆಲ್ಪರ್ ಇವನು, ಮೈನ್ ಇವನೇ ಕಾರ್ತಿಕ್ ಅಂತ, ಪವನ್, ತಿಮ್ಮರಾಜು, ಪ್ರಸಾದ್, ಅನಿಲ್ ಅನಿಲ್ ಮುಬೀನ್ ಅಂತ. ನಾವು five members five hundred five hundred ಹಾಕ್ಕೊಂಡು ಫೈವ್ ಹಂಡ್ರೆಡ್ ಇನ್ವೆಸ್ಟ್ ಮಾಡಿದ್ದೀವಿ. ನಮ್ದು ಬಂದ್ಬಿಟ್ಟು ಮಸಾಲ ಮಜ್ಜಿಗೆ ಮತ್ತು ಮಿಕ್ಸ್ ಫ್ರೂಟ್ ಜ್ಯೂಸು, ಬಾದಾಮ್ ಜ್ಯೂಸು ಮತ್ತು ಲೆಮನ್ ಜ್ಯೂಸ್ ಅಂತ ಪ್ರಾಡಕ್ಟ್ಸ್ ನಾವು ನಾಲ್ಕು ಪ್ರಾಡಕ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಈ ಬೇಸಿಗೆ ಕಾಲ ಆಗಿರೋದ್ರಿಂದ ನಮಗೆ ನಾವು ಎಲ್ಲ ತಂಪು ಪಾನೀಯಗಳನ್ನು ಇಟ್ಕೊಂಡಿದ್ದೀವಿ. ನಮಗೆ ನಮಗೆ ಆಗಿರೋ ಎಕ್ಸ್ಪೆನ್ಸಸ್ಗಿಂತ ಇನ್ಕಮ್ ಬಂದಿದೆ ಅಂತ ಅಂದ್ಕೊಂಡು ನಮಗೆ ಬಂದಿದೆ ಅಂದ್ಕೊಂಡಿದ್ದೀವಿ. ನಮಗೆ ನಮ್ಮ ಕಾಲೇಜಲ್ಲಿ ನಮ್ಮ ಪ್ರಾಂಶುಪಾಲರು ನಮಗಿಂತ ಸೇಲ್ಸ್ ಡೇನ ಮತ್ತು ಸೇಲ್ಸ್ ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಗ್ತಿದೆ. ನಾವು ಕಾಮರ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ನಮಗೆ ಇಂಥದ್ದು ನಮಗೆ ಅನುಭವ ಅಂತ ಫೀಲ್ ಆಗ್ತಿದ್ದೀವಿ ಸರ್. Thank you sir.
Sir, first B com first B ಕಾಮಿಂದ A section ನೂರು ರೂಪಾಯಿ ಬಂಡವಾಳ ಹಾಕಿ ರಿಂಗ್ಸ್ ರಿಂಗ್ಸ್ ಗೇಮಲ್ಲಿ ಐನೂರು ರೂಪಾಯಿ ಇನ್ಪ ಇನ್ಕಮ್ ಬಂದಿದೆ. ಟೋಟಲ್ ನಾವೀಗ ಬೆನಿಫಿಟ್ ಆಗಿ ಲಾಭದಲ್ಲಿ ಇದ್ದೀವಿ, ನಮಗೆ ನಷ್ಟ ಇಲ್ಲ. ನೂರು ರೂಪಾಯಿ ಐಟಮ್ಗೆ ನೂರು ರೂಪಾಯಿ ಐಟಮಲ್ಲಿ ನಮ್ಗೆ ಐಟಮ್ ಎಲ್ಲ ಹಂಗೆ ಐತೆ, ನಮ್ಗೆ ಐನೂರು ರೂಪಾಯಿ ಪ್ರಾಫಿಟ್ ಬಂದಿದೆ.